ಆತ್ಮೀಯ ಕೇಳುಗರೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ವಾಹಿನಿ ಸೃಷ್ಟಿಯ ಹಿಂದಿರುವ ಉದ್ದೇಶವಿಷ್ಟೇ, ನನ್ನ ಸ್ವಯಂ ರಚಿತ ಕನ್ನಡ ಕಥೆ ಕವನಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದು. ಏನಾದರೂ ತಪ್ಪಿದ್ದರೆ ಖಂಡಿತವಾಗಿಯೂ ತಿಳಿಸಿ, ನಾ ತಿದ್ದುಕೊಳ್ಳುವೆ. ಕನ್ನಡದಲ್ಲಿ ಕತೆ ಕವನ ಬರೆಯುವುದು ನನ್ನದೊಂದು ಹವ್ಯಾಸವೇ ಸರಿ. ಏನೋ ಗೊತ್ತಿಲ್ಲ, ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಒಂದು ಸಣ್ಣ ಪ್ರಯತ್ನ ಮಾಡುತ್ತಿರುವೆ. ಈ ವಾಹಿನಿಗೆ ನೀವು ಚಂದಾದಾರರಾಗಲೇಬೇಕೆಂದು ನಾನು ಒತ್ತಾಯಿಸುವುದಿಲ್ಲ. ಲೈಕ್, ಶೇರ್, ಕಮೆಂಟ್ಸ್ಗಳಿಗಾಗಿ ನಾ ಗೋಗರೆಯುವುದಿಲ್ಲ. ದಯವಿಟ್ಟು ಕೇಳಿ, ಇಷ್ಟವಾದರೆ ಖುಷಿಪಡಿ, ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ, ಸಾಕೆನಗೆ. ಆತ್ಮೀಯ ಕೇಳುಗರೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ವಾಹಿನಿ ಸೃಷ್ಟಿಯ ಹಿಂದಿರುವ ಉದ್ದೇಶವಿಷ್ಟೇ, ನನ್ನ ಸ್ವಯಂ ರಚಿತ ಕನ್ನಡ ಕಥೆ ಕವನಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದು. ಏನಾದರೂ ತಪ್ಪಿದ್ದರೆ ಖಂಡಿತವಾಗಿಯೂ ತಿಳಿಸಿ, ನಾ ತಿದ್ದುಕೊಳ್ಳುವೆ. ಕನ್ನಡದಲ್ಲಿ ಕತೆ ಕವನ ಬರೆಯುವುದು ನನ್ನದೊಂದು ಹವ್ಯಾಸವೇ ಸರಿ. ಏನೋ ಗೊತ್ತಿಲ್ಲ, ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಒಂದು ಸಣ್ಣ ಪ್ರಯತ್ನ ಮಾಡುತ್ತಿರುವೆ. ಈ ವಾಹಿನಿಗೆ ನೀವು ಚಂದಾದಾರರಾಗಲೇಬೇಕೆಂದು ನಾನು ಒತ್ತಾಯಿಸುವುದಿಲ್ಲ. ಲೈಕ್, ಶೇರ್, ಕಮೆಂಟ್ಸ್ಗಳಿಗಾಗಿ ನಾ ಗೋಗರೆಯುವುದಿಲ್ಲ. ದಯವಿಟ್ಟು ಕೇಳಿ, ಇಷ್ಟವಾದರೆ ಖುಷಿಪಡಿ, ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ, ಸಾಕೆನಗೆ.